ಸಂಗೀತ, ನಿಮ್ಮ ತೋಟ ಇನ್ನು ಬಹಳ ದೂರ ಇದೆಯಾ?
ಇನ್ನೇನ್ ಬಹಳ ದೂರ ಉಳಿದಿಲ್ಲ, ಇನ್ನೂ ಸ್ವಲ್ಪ ದೂರ ನಡೆದ್ಬಿಟ್ರೆ ನಮ್ಮ ತೋಟ ಬರುತ್ತೆ. ನೆರಳಿನಲ್ಲೇ ಬೆಳೆದವರು ಬಿಸಿಲು ಬೇಜಾರಾಗುತ್ತಲ್ವಾ?
ಹಾಗೇನಿಲ್ಲ ಸಂಗೀತ, ಹೀಗೆ ಸುಮ್ಮನೆ ಕೇಳಿದೆ.
ಶಿವಾನಂದ್, ನಿಮ್ಮ ಮೌನದಿಂದ ನನಗೆ ಅರ್ಥವಾಗ್ತಾ ಇದೆ. ಹಾಯಾಗಿ ಬೆಳೆದ ಜೀವನ ಹೀಗಾಯ್ತಲ್ಲ ಅಂತ ಸಂಕೋಚ ಪಡ್ತಾ ಇದ್ದೀರಾ ನೀವು. ನೀವ್ಯಾವುದಕ್ಕೂ ಯೋಚನೆ ಮಾಡಬೇಡಿ. ನಮ್ಮನ್ನ ನಿಮ್ಮ ಬಂಧುಗಳು ಅಂತ ತಿಳ್ಕೊಂಡು ಸುಖವಾಗಿರಿ.
ಸಂಗೀತ, ನನ್ನ ಜೀವನದಲ್ಲಿ ಸುಖ ಸಂತೋಷವೆಲ್ಲ ನೀರಾಗಿ ಹೋಯಿತು. ನನ್ನವರೇ ನನ್ನ ಪಾಲಿಗೆ ಹಾವಾದರು. ಹೀಗಾದರೆ ಬಂಧುಗಳನ್ನು ನಂಬುವುದಾದರೂ ಹೇಗೆ ಸಂಗೀತ?
ನೋಡಿ, ಹಿಂದೆ ಆದದ್ದನ್ನೆಲ್ಲ ನೆನಪಿಸ್ಕೊಂಡು ನಿಮ್ಮ ಜೀವಕ್ಕೆ ನೀವೇ ಆಘಾತ ಮಾಡ್ಕೋತಾ ಇದ್ದೀರಾ. ಸ್ವತಃ ನಾನೇ ನಿಮ್ಮವಳು ಅಂತ ಭಾವಿಸ್ಕೊಂಡು ನೀವು ಹಿಂದೆ ಆದದ್ದನ್ನೆಲ್ಲ ಮರ್ತ್ಬಿಡಿ.
ಸಂಗೀತ, ನೀನು ನನ್ನವಳು ಆಗಬೇಡ. ನಾನೊಬ್ಬ ದೇಶದ್ರೋಹಿ. ನನ್ನ ಅತ್ತಿಗೆಗೆ ನಾನು ಹೆತ್ತ ತಾಯಿ ಅಂತ ತಿಳಿದುಕೊಂಡಿದ್ದೆ. ಅಂಥವಳ ಜೊತೆಗೆ ಸರಸಾಟ ಆಡಿದ ಪಾಪಿ ನಾನು. ಬಂಗಾರದಂತೆ ಈ ನಿನ್ನ ಜೀವನ ನನ್ನಿಂದ ಹಾಳಾಗಬಾರ್ದು ಸಂಗೀತ, ಹಾಳಾಗಬಾರ್ದು.
ಹೊತ್ತವಳಿಗಿಂತ ತುತ್ತು ಹಾಕಿದವಳೇ ಹೆತ್ತು ತಾಯಿ ಎಂಬ ಕಲೆಯನ್ನ ಸೃಷ್ಟಿ ಮಾಡಿದ ಕವಿಗಳು ನೀವು.
ಕವಿ? ಹೂ ಸಂಗೀತ, ಕವಿ ಆಗಬೇಕೆಂದು ನೂರಾರು ಗೊರ ಆಸೆಗಳನ್ನು ಕಟ್ಟಿಕೊಂಡಿದ್ದೆ. ಆದರೆ ಮಾನವನಿಗೆ ಒಂದು ದುಶ್ಚಟ ಎಂಬುದು ಬಹಳ ಕೆಟ್ಟದ್ದು. ಆ ಕೆಟ್ಟ ಚಟದಿಂದಲೇ ನನ್ನ ಬಾಳು ಬೀದಿಗೆ ಬರಬೇಕಾಯಿತು ಸಂಗೀತ.
ಅದು ನಿಮ್ಮ ತಪ್ಪು ಕಲ್ಪನೆ ಶಿವಾನಂದ್. ಹೆಜ್ಜೆ ಹೆಜ್ಜೆಗೂ ಆಳವಾಗಿ ವಿಚಾರ ಮಾಡುವ ಕವಿಗಳು ನೀವು. ನೋಡಿ, ಈ ನಿಮ್ಮ ಹೀನ ಕೆಲಸಕ್ಕೆ ನಾನು ಯಾವತ್ತೂ ಕೈ ಹಾಕ್ಲಾರೆ ನನ್ನ ಸಂಗೀತ ಅಂತ ನೀವೇ ಹೇಳ್ತಾ ಇದ್ರಲ್ಲ.
ಸಂಗೀತ, ನನಗೆ ನಿರಪರಾಧಿ ಎಂದು ನಿಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಂಡಿರಬಹುದು. ಆದರೆ ಬೀದಿಯಲ್ಲಿ ಬಿದ್ದ ನನಗೆ ತುತ್ತು ಅನ್ನ ಹಾಕಿದವರು ನೀವು. ನಿಮ್ಮ ಜೊತೆಗೆ ಪ್ರೇಮದಾಟ ಆಡೋದು ನನಗೆ ಇಷ್ಟವಿಲ್ಲ. ನನಗೆ ಯಾರಿಂದ ಅನ್ಯಾಯವಾಗಿದೆಯೋ ಅವರ ಪ್ರಾಣ ನಾನು ಹೀರಲೇಬೇಕು. ನನ್ನ ಕಲೆ ಹಿಂದೆ ನಿಂತರೂ ಹೋಗು ಪರವಾಗಿಲ್ಲ, ಆದ್ರೆ ನಾನು ಮನುಷ್ಯತ್ವನ್ನೇ ಬಿಟ್ಟು ಮೃಗ ರೂಪ ತಾಳಬೇಕು.
ಬೇಡ ಶಿವಾನಂದ್, ಇಂಥ ಘೋರವಾದ ವಿಚಾರಕ್ಕೆ ನೀವು ಮಗ್ನರಾಗಬೇಡಿ. ನಿಧಾನವಾಗಿ ನಿಮ್ಮ ಕಾರ್ಯ ಸಾಧನೆ ಮಾಡಿಕೊಳ್ಳಿ. ಆದ್ರೆ ಕಲೆ ಎಂಬುದನ್ನು ಮಾತ್ರ ನೀವು ಯಾವ ಕಾಲಕ್ಕೂ ಮರೆಯಬೇಡಿ. ಯಾಕಂದ್ರೆ ಕನ್ನಡದ ಕಲೆಗೆ ಎಷ್ಟೊಂದು ಬೆಲೆ ಇದೆ ಎಂಬುದು ಗೊತ್ತಿಲ್ಲ ಈಗಿನ ಮೂಢ ಜನರಿಗೆ.
ನನ್ನ ಪಾಲಿಗೆ ಕನ್ನಡದ ಕಲಾದೇವಿ ಎಂದು ಸತ್ತು ಹೋಗಿದ್ದಾಳೆ. ಆ ಕಲಾದೇವಿ ಕಣ್ಣು ತೆರೆದಿದ್ದರೆ ನನಗೆ ಈ ಸಂಕಟ ಬರುತ್ತಿರ್ಲಿಲ್ಲ ಸಂಗೀತ, ಬರುತ್ತಿರ್ಲಿಲ್ಲ. ಮೊಗ್ಗು ಮಲ್ಲಿಗೆ ವಾಸನೆ ವಿಷ ಸರ್ಪ ಇದು.
ನಾನು ಕಹಿಗೆ ಬಿಟ್ಟು ಸಿಹಿಗೆ ಬಿಟ್ಟು ಕಹಿಗೆ ನಂಬ್ತೀನಿ ಹೊರತು ಒಂದು ಹೆಣ್ಣಿಗೆ ನಾನು ಯಾವತ್ತೂ ನಂಬೋದಿಲ್ಲ.
ನಂಬಿ ಬಿಡಿ, ಅದು ನನಗೆ ಗೊತ್ತಿಲ್ಲ. ನೋಡಿ, ಸಾಮಾಜಿಕ ಕಲೆಯನ್ನು ಸೃಷ್ಟಿ ಮಾಡಿದ ಕವಿಗಳು ನೀವು. ಸತ್ಯವಾಗಿ ಹೇಳ್ತಾ ಇದ್ದೀನಿ, ಈ ದೇಹನ ನಿಮಗೆ ಸೋಲಿಸಬಹುದೇ ವಿನಃ ಇನ್ನೊಬ್ಬರಿಗೆಲ್ಲ. ಬನ್ನಿ, ನನಗೆ ಪ್ರೇಮದ ಪಾಠವನ್ನ ಹೇಳಿಕೊಡಿ.
ಸಂಗೀತ, ಇದಕ್ಕೆ ನಿನ್ನ ತಂದೆಯವರು ಏನಾದ್ರು?
ನೋಡಿ, ಅವ್ರ ಬಗ್ಗೆ ನೀವೇನು ವಿಚಾರ ಮಾಡಬೇಡಿ. 10 ಮುತ್ತಿದ್ದು ಗಂಡನಿದ್ರೂ ಕೂಡ ಮಿಂಡನೊಂದಿಗೆ ಸರಸವಾಡುವ ಗಳ್ಳೆಯರಿ ಕೊಳಲಿ ಶೋಭಿಸುವುದಕ್ಕಿಂತ ಭೂಮಿ ಮೇಲೆ ಬಿದ್ದು ಒಂದು ಹುತ್ತಾದ್ರೆ ಆ ಹೆಣ್ಣಿಗೆ ಗೌರವ ಅಂತ ಹೇಳ್ತಾರೆ. ನೀವು ತಿಳಿದವರು, ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ. ಬನ್ನಿ, ಹಾಡುತ್ತಾ ನಮ್ಮ ತೋಟದ ಕಡೆ ಹೋಗೋಣ.
ಆಯ್ತು ಸಂಗೀತ, ನಿನ್ನಿಷ್ಟದಂತೆ ಆಗಲಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವೋ ಚಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ, ನೀನೆ ಚಂದವೋ ಚಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ, ನೂರಾರು ಜನ್ಮದ ಗೆಳತಿ.
ನಿಂತ್ಕೋ ಶಿವಾನಂದ್. ಸುಖ ಸಂತೋಷ ಪಡಿಸೋದಕ್ಕೆ ಪ್ರೇಯಸಿ ಸಿಕ್ಕ ತಕ್ಷಣ ಪ್ರಾಣಕ್ಕೆ ಪ್ರಾಣ ಕೊಡು ಸ್ನೇಹಿತನಿಗೆ ಮರೆತು ಹೋದೆಯಾ?
ಅರೇ ಭರತ್, ನೀನಿಲ್ಲಿ ಯಾವಾಗ ಬಂದೆ ಊರಿಂದ? ಊರ್ ಕಡೆ ಎಲ್ಲ ಹೇಗಿದಾರಪ್ಪ? ಹಾಗೆ ನನ್ನ ಅಣ್ಣಾಜಿಯವರು ಭೇಟಿಯಾಗಿದ್ರ?
ಭೇಟಿ ಅಷ್ಟೇ ಅಲ್ಲ, ಮನೆಗೂ ಹೋಗಿದ್ದೆ.
ಏನಂದ್ರು? ತನ್ನ ಜೀವನವನ್ನೇ ತಾನು ಹಾಳು ಮಾಡಿಕೊಂಡು ಹೋದ್ನೆಂದು ಹೇಳಿದ್ನಾ? ಇಲ್ಲ ಯಾರಿಗಾದ್ರೂ ಕೊಲೆ ಮಾಡಿ ಹೋದನೆಂದು ಹೇಳಿರ್ಬೇಕಲ್ಲ.
ಎರಡೂ ಅಲ್ಲ, ನೀನೊಬ್ಬ ವಂಚಕನೆಂದು ನಿರ್ಮಿಸಿದ್ರು.
ಭರತ್, ನಿನ್ನ ನನ್ನ ಸ್ನೇಹ ಚಿಕ್ಕವರಿಂದಲೂ ನಿನಗೆ ಚೆನ್ನಾಗಿ ಗೊತ್ತು. ನಾವಿಬ್ಬರು ಒಂದೇ ಗಂಗಾಳಿನಲ್ಲಿ ಊಟ ಮಾಡಿದವರು. ನನ್ನಲ್ಲಿ ಇಂಥ ದುಷ್ಟ ಭಾವನೆ ಯಾವಾಗಾದರೂ ಕಂಡು ನೋಡಿರುವೆಯಾ?
ಇಲ್ಲ, ನಾನೊಂದು ನಿನಗೊಂದು ಮುಖ್ಯವಾದ ವಿಷಯ ತಿಳಿಸಬೇಕು. ಅಂದಾಗೆ ಇವ್ರ್ಯಾರು?
ಒಬ್ಬ ಬಡ ರೈತನ ಮಗಳು ಸಂಗೀತ ಅಂತ. ಸಂಗೀತ, ನಿನಗೊಂದು ವಿಷಯ ಹೇಳಿದೆ ಗೊತ್ತಾ? ನನ್ನ ಆತ್ಮೀಯ ಸ್ನೇಹಿತ ಭರತ್ ಕುಮಾರ್ ಅಂತ, ಇವರೇ ಅವರು.
ನಮಸ್ಕಾರ. ತಾವು ಯಾವ ಊರಿನವರು?
ಇದೇ ಊರು ನಂದು. ನೀವು ನನಗೆ ಹೆಚ್ಚಾಗಿ ನೋಡಿಲ್ಲ, ನಾನು ಹೆಚ್ಚಾಗಿ ಇತ್ತ ಕಡೆ ಬರೋದೂ ಇಲ್ಲ. ಓ, ಅವತ್ತು ಒಬ್ಬ ರಾಕ್ಷಸನಿಂದ ಪಾರಕ್ಕೆ ಬಂದ ನನ್ನ ತಂಗಿ ಸಂಗೀತ ಅಲ್ವೇ?
ನೀವೇನ ಭರತಣ್ಣ? ಇದೇನಿದು, ನಿಮ್ ರೂಪನೇ ಬದಲಾಗ್ಬಿಟ್ಟಿದೆಯಲ್ಲ?
ಹೌದು ತಂಗಿ, ಒಂದೊಂದು ದಿವಸ ಒಂದೊಂದು ರೂಪ ನಂದು. ಇದೇ ಊರಲ್ಲಿ ಬಾಳ್ವೆ ಮಾಡ್ತಾ ಇದ್ರು. ಯಾರು ಕೂಣ ಹಿಡಿಯಲ್ಲ ನನ್ನನ್ನು.
ಭರತ್, ಇದೇನಾ ನಿಮ್ಮೂರು?
ಎಸ್, ಕುರಿ ತಲೆ ತೋಳ ಹೊಂಚು ಹಾಕ್ಲೇಬೇಕು. ನೀನು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಯಾರು ಕಾರಣ ಗೊತ್ತಾ? ಒಬ್ಬ ರಾಕ್ಷಸ ಕೀರ್ತಿ ರಾಜನೇ ಕಾರಣ.
ಕೀರ್ತಿರಾಜ್! ಸಾಹಿತ್ಯವನ್ನು ಸೃಷ್ಟಿ ಮಾಡುತ್ತಿರುವ ಈ ಶಿವಾನಂದನಿಗೆ ಮೋಸದ ಗಾಳ ಹಾಕಿ ಬೇಟೆ ಆಡಬೇಕೆಂದು ತಿಳಿದುಕೊಂಡಿರುವೆ.
ಚೀರಾಡಿ ಕೂಗಾಡೋದ್ರಲ್ಲಿ ಯಾವ ಪ್ರಯೋಜನನೂ ಇಲ್ಲ. ನೀನು ಸೃಷ್ಟಿ ಮಾಡುತ್ತಿರುವ ಸಾಹಿತ್ಯವನ್ನು ಅರ್ಥಕ್ಕೆ ನಿಲ್ಲಿಸಬೇಕು. ಮಗ್ಗು ಹಿಕ್ಕಿನ ದುಡ್ಡಿನ ದರ್ಪದಲ್ಲಿ ಮೆರೆಯುವಂತಹ ಶ್ರೀಮಂತರನ್ನು, ಸೊಕ್ಕಿನ ಶ್ರೀಮಂತರನ್ನು ಮೆಟ್ಟಿ ತುಳಿಯಬೇಕು. ಆವಾಗಲೇ ಮಣ್ಣಿನ ಮಕ್ಕಳು ನಾವೆನ್ನೋದು ಪಾಠ ಕಲಿಸಬೇಕು.
ಅಣ್ಣ, ಏನ್ ಹೇಳ್ತಾ ಇದ್ದೆ ನೀನು? ಒಬ್ಬ ಮುಗ್ಧ ಮಾನವನಿಗೆ ಮೃಗದ ರೂಪವಾಗಿ ವರ್ತಿಸ್ತಾ ಇದೆಯಲ್ಲ, ಈ ನಿನ್ನ ಹಠದಲ್ಲಿ ಅವನಿಗೆ ಮಾನವ ರೂಪನ ಹೊರಿಸ್ತಾ ಇದೆಯಾ ನೀನು?
ಸಂಗೀತ, ನೀನು ನನ್ನ ತಂಗಿ ಇದ್ದ ಹಾಗೆ. ನಿನ್ನೆ ಮೊನ್ನೆ ಬಂದವನ ಮೇಲೆ ನೀನು ಸಾಕಷ್ಟು ಪ್ರೀತಿ ಪ್ರೇಮನೂ ಇಟ್ಟಿರಬಹುದು. ಆದರೆ ಅವನ ಸಂಕಟ ನಿನಗೇನು ಗೊತ್ತಿದೆ? ಒಂದು ಮನೆ ಚಿತ್ರ ಚಿತ್ರವಾಗಬೇಕಂದ್ರೆ ಒಂದು ಹೆಣ್ಣೇ ಕಾರಣ. ಆ ಹೆಣ್ಣಿಗೆ ಒಬ್ಬ ದುಷ್ಟ ಶ್ರೀಮಂತನೇ ಕಾರಣ. ಶಿವಾನಂದ್, ನಂದು ಎಂಬ ಅಕ್ಷರವನ್ನು ಬಿಟ್ಟು ಶಿವ ಎಂಬ ಅಕ್ಷರದಿಂದ ಹೆಸರಿನಿಂದ ಕಾಲ ಕಳೆಯಬಹುದು. ಯಾರಿಗಾದರೂ ನಡುಬೀದಿಯಲ್ಲಿ ಕೊಂದು ಕೊಲೆಗಾರನಾಗಬಹುದು. ಹಂಬಲದ ಹಾರೈಕೆಯಲ್ಲಿ ತತ್ತರಿಸಿ ಒದ್ದಾಡೋಕ್ಕಿಂತ ಕೈಯಲ್ಲಿ ಚಾಕು ಚೂರು ಹಿಡಿದು ಮೆರೆಯುವುದೇ ಲೇಸು.
ಭರತಣ್ಣ, ನಡು ಬೀದಿಯಲ್ಲಿ ಕೊಲೆ ಮಾಡಿದ್ರೆ ಪೊಲೀಸ್ನವರು ನಿಮ್ಮನ್ನು ಸುಮ್ಮನೆ ಬಿಡ್ತಾರ? ಅದು ಅಲ್ಲದೆ ಒಬ್ಬ ಕಲೆಗಾರನ ಕೊಲೆಗಾರನಾಗ್ಬೇಕು ಅಂತ ಮಾಡ್ತಾ ಇದೀಯಾ ನೀನು?
ನೋಡಮ್ಮ, ನನ್ನ ಜೊತೆ ಹೆಚ್ಚಾಗಿ ವಾದ ಬೆಳೆಸಬೇಡ. ಶಿವ ಈ ರೀತಿ ಮೌನವಾಗಿರೋದು ನನಗೆ ಸರಿ ಬರುವುದಿಲ್ಲ. ಕಲೆಗಾರನಾಗುವೆಯೋ ಅಥವಾ ಕಲೆಯನ್ನೇ ಪೂರ್ಣಗೊಳಿಸುವೋ ವಿಚಾರ ಮಾಡೋ.
ಭರತ್, ನಡು ಬೀದಿಯಲ್ಲಿ ಕೊಲೆ ಮಾಡಿದರೆ ನನಗೇನು ಲಾಭ?
ನಿನಗಾದ ಅನ್ಯಾಯ ಹೊರ ಬರುತ್ತೆ. ಯಾರಿಂದ ನಮಗೆ ಅನ್ಯಾಯ ಆಗಿದೆಯೋ ನಮಗೆ ಗೊತ್ತಾಗುತ್ತದೆ. ಆಮೇಲೆ ದುಷ್ಟ ಶ್ರೀಮಂತರನ್ನು ಮೆಟ್ಟಿ ತುಳಿಯೋದೇ ನಮ್ಮ ಕೆಲಸ. ನಾವು ಗರತಿಯರ ಸ್ಥಾನದಲ್ಲಿ ಗರ್ಭ ತಾಳಿ ಮಣ್ಣಿನ ಮಕ್ಕಳು ನಾವು ಆಗಬೇಕು. ಯಾವುದಕ್ಕೂ ಹೆದರಬಾರದು. ನರಕದ ನೌಕೆಯಲ್ಲಿ ಬಡವರನ್ನು ಕಾಲಕಸದಂತೆ ತುಳಿಯುತ್ತಿರುವ ಸೊಕ್ಕಿನ ಶ್ರೀಮಂತರ ರುಂಡವನ್ನು ಕತ್ತರಿಸಬೇಕು. ಇದೇ ನಮ್ಮ ಕರ್ತವ್ಯ.
ನನ್ನ ಮನೆ ಛಿದ್ರ ಛಿದ್ರವಾಗಲಿಕ್ಕೆ ಆ ಕೀರ್ತಿರಾಜ್ ಹೇಗೆ ಕಾರಣ?
ಶಿವಾನಂದ್, ನೀನೊಬ್ಬ ಕಲೆಗಾರ, ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡುವವನು. ನಿನಗೆ ಹೆಚ್ಚಾಗಿ ಹೇಳೋದ್ರಲ್ಲಿ ಯಾವ ಪ್ರಯೋಜನವೂ ಇಲ್ಲ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, ಗಂಡ ಇದ್ದರು ಮಿಂಡನೊಂದಿಗೆ ಮೆರೆಯುತ್ತಿರುವ ನಿನ್ನ ಅಣ್ಣನ ಹೆಂಡತಿ. ನೀನು ಬರೆಯುತ್ತಿರುವ ಕಲೆಗಾರನಾದ ಕೊಲೆಗಾರ ಎಂಬ ನಾಟಕ ಅರ್ಧಕ್ಕೆ ನಿಲ್ಲಿಸಬೇಕು. ಒಬ್ಬ ದುಷ್ಟನ ರುಂಡ ನಿನ್ನ ಕೈಯಲ್ಲಿ ಬಂದಾಗಲೇ ಕಲೆಗಾರನಾದ ಕೊಲೆಗಾರ ಎಂಬ ಪೂರ್ತಿ ಸೃಷ್ಟಿ ಮಾಡು. ಇದಕ್ಕೆ ನಿನ್ನ ಒಪ್ಪಿಗೆ ಇದ್ದರೆ ನನ್ನ ನಿನ್ನ ಸ್ನೇಹ, ಇದಕ್ಕೆ ನಿನ್ನ ಒಪ್ಪಿಗೆ ಇಲ್ಲದಿದ್ದರೆ ನನ್ನ ನಿನ್ನ ಸ್ನೇಹ ಹಿಂದೆ ಮುಗಿದು ಹೋಗಲಿ.
ಶಿವಾನಂದ್, ನಿನ್ನ ಗೆಳೆಯ ಹೇಳಿದ ಮಾತಿನ ಪ್ರಕಾರ ನೀನು ನಿನ್ನ ಕಲೆಯನ್ನು ಮರೆತು ಬಿಡಬೇಕು. ಇಂದಿನಿಂದ ನೀನು ಕೊಲೆಗಾರನಾಗಲೇಬೇಕು.
ನಾನು ನನ್ನ ಬದುಕೇ ಬರುಡಾಗಿರುವಾಗ ಕಲೆಯನ್ನು ಸೃಷ್ಟಿ ಮಾಡುವುದು ಮಹತ್ವ ಅಲ್ಲ, ಕೊಲೆ ಮಾಡುವುದೇ ಮಹತ್ವ. ಭರತ್, ನನಗೆ ಜನ್ಮ ಕೊಟ್ಟ ತಾಯಿ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಇವತ್ತಿನಿಂದ ಕಲೆಯನ್ನು ಮರೆತು ಬಿಟ್ಟು ಕೊಲೆ ಮಾಡುವುದೇ ನನ್ನ ಗುರಿ.
ಯಾವುದಕ್ಕೂ ಇಕ್ಕಟ್ಟಿನ ಪ್ರಸಂಗದಲ್ಲಿ ಸಿಕ್ಕಾಗ ಪ್ರಾಣಕ್ಕೆ ಅಂಜಿ ಹೇಡಿ ಹಾಗೆ ಓಡಿ ಬರಬಾರದು. ಧೀರ ಎಂತ ಕಷ್ಟ ಬಂದರೂ ಧೀರನ ಹಾಗೆ ಎದುರಾಡಬೇಕು. ನೀನು ಮಾಡಬೇಕಾದ ಮೊಟ್ಟ ಮೊದಲನೆಯ ಕೊಲೆ ಕೀರ್ತಿರಾಜನ ಪಾರ್ಟ್ನರ್ ಬಾಬು. ನಾಳೆ ಬಾಂಬೆಯಿಂದ 1 ಲಕ್ಷ ರೂಪಾಯಿ ಹಣೆ ಸಮೇತವಾಗಿ ಬರುತ್ತಿದ್ದಾನೆ. ನಡು ಬೀದಿಯಲ್ಲೇ ಅವನ ಕೊಲೆಯಾಗಬೇಕು.
ಅಣ್ಣ, ನಡು ಬೀದಿಯಲ್ಲಿ ಕೊಲೆ ಮಾಡಿದ್ರೆ ಶಿವಣ್ಣ ನನ್ನ ಜೈಲಿಗೆ ಹಾಕಿದ್ರೆ?
ಅಂತ ಪ್ರಸಂಗ ಬಂದ್ರೆ ನಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗುತ್ತೇನೆ, ನಾನೇ ಕೊಲೆ ಮಾಡಿದ್ದೇನೆ ಎಂದು. ನಿನ್ನ ಪ್ರಿಯತಮನಿಗೆ ನಿನ್ನ ಪಕ್ಕದಲ್ಲೇ ಬಿಟ್ಟಿರುತ್ತೇನೆ. ನಿಮ್ಮ ಇಬ್ಬರ ಜೋಡಿ ಎಂದು ಹೀಗೆ ಇರಲೆಂದು ಆ ಹುಚ್ಚೇಶ್ವರನ ಮೇಲೆ ಆಣೆ. ಹಾ ಸಂಗೀತ, ನಿಮ್ಮ ತಂದೆಯವರ ಹೆಸರು ಗೊತ್ತಾಗ್ಲಿಲ್ಲ.
ಒಬ್ಬ ಬಡ ರೈತ ಸಿದ್ಲಿಂಗಪ್ಪ ಅಂತ. ಅಣ್ಣ, ಇದುವರೆಗೂ ನನ್ನನ್ನ ತಂಗಿ ಅಂತ ಯಾರೂ ಕರೆದಿದ್ದಿಲ್ಲ. ಇಂದು ನಿನ್ನ ಬಾಯಿ ತುಂಬ ನನ್ನನ್ನ ತಂಗಿ ಅಂತ ಕರೆದೆಯಲ್ಲ, ನನಗೆ ಬಹಳ ಸಂತೋಷವಾಯ್ತಣ್ಣ, ಬಹಳ ಸಂತೋಷವಾಯ್ತು.
ಸಂಗೀತ, ನೀನು ನನ್ನ ಒಡ ಹುಟ್ಟಿದ ತಂಗಿ ಎಂದು ನಿನಗೊಂದು ಮಾತು ಹೇಳುತ್ತೇನೆ. ಸಂಗೀತ ಎಂಬ ಸ್ವರವನ್ನು ಮರೆತು ಈ ನಿನ್ನ ದೇಹವನ್ನು ಈ ನಿನ್ನ ಪ್ರಿಯತಮನ ಸಲುವಾಗಿ ಮುಡುಪಾಗಿಟ್ಟಿರಬೇಕು. ಪ್ರಾಣ ಹೋದರೂ ಸರಿ, ಮಾನ ಉಳಿಯಬೇಕು. ಯಾವುದಾದರೂ ಗಂಡಸ ಮೈ ಮೇಲೆ ಏರಲಕ್ಕೆ ಪ್ರಯತ್ನ ಪಟ್ಟರೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹಾಗೆಯೇ ಹೋರಾಡಿ ತನ್ನ ಶೀಲವನ್ನು ಕಾಪಾಡಿಕೊಳ್ಳುವುದು ಹೆಣ್ಣಿನ ಧರ್ಮ.
ಆಗ್ಲೇಣ್ಣ, ಹುಲಿ ಅಂತ ಅಣ್ಣ ನೀನಿರ್ಬೇಕಾದ್ರೆ ನನಗೆ ನನ್ನ ಭಯ.
ಒಂದು ಹೊತ್ತಿನಲ್ಲಿ ಇರ್ತೀವಿ, ಒಂದು ಹೊತ್ತಿನಲ್ಲಿ ಇರುವುದಿಲ್ಲ. ಗುರಿ ಸಾಧನೆಗಾಗಿ ದುಷ್ಟರ ರುಂಡವನ್ನು ಕತ್ತರಿಸಲಿಕ್ಕೆ ಹುಲಿಯಾಗಿ ಗರ್ಜಿಸುತ್ತಿರುವಾಗ ಸಮಯ ಸಾಧಿಸಿ ಹೆಣ್ಣಿನ ಮಾನಭಂಗ ಮಾಡೋರಿದ್ದಾರಮ್ಮ ಈ ನಮ್ಮ ದೇಶದಲ್ಲಿ. ಶಿವ, ಇಂದಿನಿಂದ ನಾವು ರೈತರ ಮಕ್ಕಳಲ್ಲ, ರಂಗಭೂಮಿಯ ಮಕ್ಕಳು. ಸತ್ತರು ಅಷ್ಟೇ, ಬದುಕಿದರು ಅಷ್ಟೇ. ನಾಳೆ ಸೂರ್ಯ ಹುಟ್ಟು ಮುಳುಗೋದ್ರೊಳಗಾಗಿ ನಿನ್ನ ಕೈ ರಕ್ತದಲ್ಲಿ ಮುಳುಗಿರಬೇಕು. ನೀನು ರಕ್ತದಲ್ಲಿ ಮುಳುಗಿದ ತಕ್ಷಣವೇ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಖೈದಿಯಾಗಬೇಕು. ನೀನು ನನ್ನನ್ನು ಬಿಡಿಸಲಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು. ಅಲ್ಲೇ ಪೊಲೀಸ್ ಡಿಪಾರ್ಟ್ಮೆಂಟಿನ ಒಬ್ಬ ಅಧಿಕಾರಿಯನ್ನು ಕೊಲೆ ಮಾಡಬೇಕು. ಕರುಣೆ ಗೊತ್ತಿಲ್ಲದ ಪೊಲೀಸ್ ಡಿಪಾರ್ಟ್ಮೆಂಟ್ದವರಿಗೆ ಮಣ್ಣಿನ ಮಕ್ಕಳು ನಾವೆಂತೂ ಪಾಠ ಕಲಿಸಬೇಕು.
ನಾಳೆ ಸೂರ್ಯೋದಯಕ್ಕೆ ಕೊಲೆ ಮಾಡುವವನು ನಾನು, ನೀನೇಕೆ ಖೈದಿಯಾಗಬೇಕು?
ನಿನಗೆ ಹಿನ್ನೆಲೆ ಇನ್ನೂ ಗೊತ್ತಿಲ್ಲ. ಪೂರ್ತಿ ಕೀರ್ತಿರಾಜನ ಹಿನ್ನೆಲೆಯನ್ನು ಗೊತ್ತಾಗಬೇಕಂದ್ರೆ ಪೊಲೀಸ್ ಸ್ಟೇಷನ್ದಲ್ಲಿ ರಕ್ತಗಾವಲಿ ಹರಿಯಲೇಬೇಕು.
ಬರೇ ಕೊಲೆ ಮಾಡೋದ್ರ ಬಗ್ಗೆನೇ ವಿಚಾರ ಮಾಡ್ತಿರೋ ಅಥವಾ ಊಟದ ಬಗ್ಗೆ ಏನಾದರೂ ಗಮನ ಹರಿಸ್ತಿರೋ? ಬನ್ನಿ, ಮೊದಲು ತೋಟದ ಕಡೆ ಹೋಗಿ ಊಟ ಮಾಡಿ ಮುಂದಿನದು ವಿಚಾರ ಮಾಡೋಣ.
ಶಿವ, ನನ್ನ ಜೀವನದಲ್ಲಿ ಮಾನವೀಯತೆ ಅನ್ನೋದು ಮಾತು ಎಂದು ಕೇಳಿದೆ. ನನಗೆ ತಂಗಿಯನ್ನು ಕಾಣುವ ಭಾಗ್ಯವಾಗಿರಲಿಲ್ಲ. ಇವಳೇ ನನ್ನ ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಳ್ಳುತ್ತೇನೆ. ಹಾ ಸಂಗೀತ, ಇನ್ನು ತೋಟ ಬಹದೂರಿದೆ ನಮ್ಮ?
ಇಲ್ಲಣ್ಣ, ಇನ್ನು ಸ್ವಲ್ಪ ದೂರ ಇದೆ, ನಾನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಭರತ್, ನಾವು ಯಾವುದಕ್ಕೂ ಹುಷಾರಾಗಿರ್ಬೇಕು. ಆ ಬಡ್ಡಿ ಮಗ ನಮ್ಮ ಮೇಲೆ ಕಣ್ಣು ಹೊಳಿಸ್ತಾ ಇರ್ತಾನೆ.
ನಾವು ಗಂಡಸರು ಎಂಥ ದುಷ್ಟ ಶಕ್ತಿ ಬಂದರೂ ಕಡ್ಡಿ ಮುತ್ತಿಯಲ್ಲಿ ಹೆಚ್ಚಿಗೆ ಸಾಯಿಸಬೇಕು, ಯಾವುದಕ್ಕೂ ಅಂಜಬಾರದು. ಯಾವ ಕಡೆ ಅಮ್ಮ ನಿಮ್ಮ ತೋಟ?